ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ಒಂದು ಬಿಗ್ ಇವೆಂಟ್ ಇತ್ತು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, RBI MPC. ಅದರಲ್ಲಿ ಕೆಲವೊಂದು ಅನೌನ್ಸ್ಮೆಂಟ್ಗಳು ಈಗಾಗಲೇ ಬಂದಿದ್ದಾವೆ. ಅದರಿಂದ ಏನೆಲ್ಲ ಬೆನಿಫಿಟ್ ಆಗ್ಬೋದು, ಯಾವ ಕಂಪನಿಗಳನ್ನ ನಾವು ಫೋಕಸ್ ಮಾಡಬಹುದು ಈ ನಿಟ್ಟಿನಲ್ಲಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆಯ RBI MPC meeting ಬಗ್ಗೆ ಈಗಾಗಲೇ ನಿನ್ನೆ ಸಂಜೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ನೀವೆಲ್ಲರೂ ನೋಡಿದ್ದೀರಿ ಅಂದ್ಕೊಳ್ತೀನಿ. ಇದರಲ್ಲಿ RBI ಪ್ರಮುಖವಾಗಿ ಒಂದು ಇಂಪಾರ್ಟೆಂಟ್ ನಿರ್ಧಾರವನ್ನು ತಗೊಂಡಿತ್ತು. ಕ್ಯಾಶ್ ರಿಸರ್ವ್ ರೇಷಿಯೋದಲ್ಲಿ ಬದಲಾವಣೆಯನ್ನ ಮಾಡಿತ್ತು. ಈ CRR ಬದಲಾವಣೆಯಿಂದ ಖಂಡಿತ banking and financial services provide ಮಾಡುವಂತಹ ಕಂಪನೀಸ್ ಏನಿದಾವೆ ಅವುಗಳಿಗೆ ಒಂದಷ್ಟು ಬೆನಿಫಿಟ್ ಸಿಗೋದ್ರ ಬಗ್ಗೆ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇದರಿಂದ ಏನೆಲ್ಲ ಬೆನಿಫಿಟ್ ಸಿಗಬಹುದು ಫರ್ದರ್ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಯಾವ ಷೇರುಗಳನ್ನ ನಾವು ಸ್ಟಡಿ ಮಾಡಬಹುದು ಇದ್ರ ಬಗ್ಗೆ ಕೂಡ ಒಂದಷ್ಟು ಸ್ಟಾಕ್ ಗಳನ್ನ ತಿಳ್ಕೊಳ್ಳೋಣ. ಈಗಾಗಲೇ ನೋಡಬಹುದು, RBI cut CRR by 50 basis points, 7 ways in which banks will benefit. Economic Times ನ ಈ ಆರ್ಟಿಕಲ್ ಅಲ್ಲಿ 7 ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ, ಹೇಗೆ ಬ್ಯಾಂಕಿಂಗ್ ಸೆಕ್ಟರ್ಗೆ ಇದು ಲಾಭವನ್ನ ತರುತ್ತೆ ಅನ್ನೋದ್ರ ಬಗ್ಗೆ. ಈ ಪಾಯಿಂಟ್ಸ್ ಅನ್ನ ನೋಡ್ಕೊಂಡು ನಾವು ಸ್ಟಾಕ್ ಗಳಿಗೆ ಹೋಗೋಣ. ಮೊದಲನೇದಾಗಿ ಮೋರ್ ಲೆಂಡಿಂಗ್ ಕೆಪಾಸಿಟಿ. ನಾನು ಈಗಾಗಲೇ ನಿನ್ನೆ ಉದಾಹರಣೆಯನ್ನ ಕೊಟ್ಟಿದ್ದೆ. ಕ್ಯಾಶ್ ರಿಸರ್ವ್ ರೇಷಿಯೋ ಏನಿದೆ ಇಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ, 4.5% ಇತ್ತು ಅದು. ಅಷ್ಟನ್ನ RBI ಹತ್ರ ಡೆಪಾಸಿಟ್ ಮಾಡಿರ್ಬೇಕಾಗತ್ತೆ ಎಲ್ಲ ಬ್ಯಾಂಕ್ಸ್. ಈಗ ಅದರಲ್ಲಿ ಕಡಿಮೆ ಮಾಡಿರೋದು ಅಂದ್ರೆ ಹಾಫ್ ಪರ್ಸೆಂಟ್ ವರೆಗೂ ಕಡಿಮೆ ಮಾಡಿದರೆ 4% ಗೆ ಇಳಿಸಿದರೆ 4.5 ಇದ್ದದನ್ನ 50 ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಆಗಿದೆ. ಸೊ ಈ ಎಕ್ಸ್ಟ್ರಾ ಕ್ಯಾಶ್ ಬ್ಯಾಂಕಿಂಗ್ ಸೆಕ್ಟರ್ಗೆ ಬರುತ್ತೆ. ಸೊ ಬ್ಯಾಂಕ್ಸ್ ಅದನ್ನ ಕನ್ಸ್ಯೂಮರ್ಸ್ಗೆ ಲೋನ್ ಆಗಿ ಕೊಡುತ್ತೆ. ಸೊ ಅದರಿಂದ ಬ್ಯಾಂಕ್ ಇಂಟ್ರೆಸ್ಟ್ ಅರ್ನ್ ಮಾಡುತ್ತೆ. ಇಷ್ಟು ದಿನ ಆ ಅಡಿಷನಲ್ ಏನಿದೆ ಅದು RBI ಹತ್ರ ಇರ್ತಿತ್ತು, ಅದಕ್ಕೇನು ಇಂಟ್ರೆಸ್ಟ್ ಅರ್ನ್ ಆಗ್ತಿರ್ಲಿಲ್ಲ. ಈಗ ಅದರಲ್ಲೂ ಕೂಡ ಒಂದಷ್ಟು ಅರ್ನಿಂಗ್ ಮಾಡುವಂತ ಅವಕಾಶ ಬ್ಯಾಂಕ್ಗಳಿಗೆ ಸಿಗುತ್ತೆ. ಇದು ಮೊದಲನೇದು. ಜೊತೆಗೆ 1.16 ಲಕ್ಷ ಕೋಟಿ ಅಮೌಂಟ್ ಅನ್ನ ಬ್ಯಾಂಕಿಂಗ್ ಸಿಸ್ಟಮ್ಗೆ ತರ್ತಾ ಇದೆ. ಇದು ಜಸ್ಟ್ ಹಾಫ್ ಪರ್ಸೆಂಟ್ ಕಡಿಮೆ ಮಾಡಿರೋದು ಮೋರ್ ದನ್ 1 ಲಕ್ಷ ಕೋಟಿ ಕ್ಯಾಶ್ ಅನ್ನ ಬ್ಯಾಂಕಿಂಗ್ ಸಿಸ್ಟಮ್ಗೆ ತರ್ತಾ ಇದೆ. ನಂತರ ಲೋಯರ್ ಬಾರೋಯಿಂಗ್ ಕಾಸ್ಟ್ ಎರಡನೇ ಪಾಯಿಂಟ್. ಬ್ಯಾಂಕ್ಗಳಿಗೆ ಎಕ್ಸ್ಟ್ರಾ ಕ್ಯಾಶ್ ಸಿಗೋದ್ರಿಂದ ಕಾಂಪಿಟೇಟಿವ್ ಇಂಟ್ರೆಸ್ಟ್ ರೇಟ್ ಕೂಡ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಅದು ಬಿಸ್ನೆಸಸ್ ಗೆ ಅನುಕೂಲವನ್ನ ತಂದುಕೊಡುತ್ತೆ. ಆಗ ಎಕಾನಮಿಗೂ ಕೂಡ ಬಿಗ್ ಬೆನಿಫಿಟ್ ಆಗುತ್ತೆ. ನೋಡಬಹುದು, RBI reducing the cost of maintaining idle reserves. ಅಂದ್ರೆ ಇಷ್ಟು ದಿನ ಐಡಲ್ ಆಗಿರ್ತಿತ್ತು ಆ ರಿಸರ್ವ್ಸ್, ಅದನ್ನ ಬ್ಯಾಂಕಿಂಗ್ ಸಿಸ್ಟಮ್ಗೆ ಕೊಡ್ತಿರೋದ್ರಿಂದ this increases their ability to deploy funds into profitable ventures, enhancing their overall efficiency and financial performance. ಇದು ಅವುಗಳ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಜಾಸ್ತಿ ಮಾಡುತ್ತೆ, ಅಂದ್ರೆ ಬ್ಯಾಂಕಿಂಗ್ ಸಿಸ್ಟಮ್ಗೆ. Next, better net interest margins. ಕಂಪನಿಗಳ ಇಂಟ್ರೆಸ್ಟ್ ಮಾರ್ಜಿನ್ಸ್ ಏನಿರುತ್ತೆ ಅದನ್ನ ಬೆಟರ್ ಮಾಡುತ್ತೆ, ಹಾಗೆ ಫೈನಾನ್ಷಿಯಲ್ ಮೆಟ್ರಿಕ್ಸ್ ಏನಿದೆ ಅದನ್ನ ಸ್ಟ್ರೆಂಥನ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಇದು ಕೂಡ ಒಂದು ಬೆನಿಫಿಟ್ ಬ್ಯಾಂಕಿಂಗ್ ಸೆಕ್ಟರ್ಗೆ ಸಿಗುವಂತದ್ದು. ಹಾಗೆ ಇನ್ಕ್ರೀಸ್ಡ್ ಪ್ರಾಫಿಟಬಿಲಿಟಿ, ಅಂದ್ರೆ ಎಕ್ಸ್ಟ್ರಾ ಲೋನ್ ಕೊಡೋದ್ರಿಂದ ಎಕ್ಸ್ಟ್ರಾ ಇಂಟ್ರೆಸ್ಟ್ ಅರ್ನ್ ಮಾಡ್ತಾರೆ, ಅದು ಕಂಪನಿಯ ಪ್ರಾಫಿಟಬಿಲಿಟಿಯನ್ನ ಜಾಸ್ತಿ ಮಾಡುತ್ತೆ. ಜೊತೆಗೆ ಲೋನ್ ಗ್ರೋತ್ ಜಾಸ್ತಿ ಆಗುತ್ತೆ. ಅಡಿಷನಲ್ ಕ್ಯಾಶ್ ಸಿಗೋದ್ರಿಂದ ಲೋನ್ ಗ್ರೋತ್ ಆಗುತ್ತೆ. Improved liquidity position, banking system ಅಲ್ಲಿ ಲಿಕ್ವಿಡಿಟಿ ಪೊಸಿಷನ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗೆ ಸ್ಟ್ರಾಂಗರ್ ಬ್ಯಾಲೆನ್ಸ್ ಶೀಟ್. ಬಿಸ್ನೆಸ್ ಚೆನ್ನಾಗಿ ಮಾಡಿ ಲಾಭವನ್ನ ಜಾಸ್ತಿ ಮಾಡಿದ್ರೆ ಆಬ್ವಿಯಸ್ಲಿ ಬ್ಯಾಲೆನ್ಸ್ ಶೀಟ್ಸ್ ಇಂಪ್ರೂವ್ ಆಗ್ತವೆ. ಹಾಗೆ ಇಲ್ಲಿ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ, ಇಲ್ಲ ಅಂತಲ್ಲ. ಯಾಕಂದ್ರೆ NPS ಜಾಸ್ತಿ ಆಗ್ಬೋದು, ಆ ಒಂದು ಡಿಸ್ಅಡ್ವಾಂಟೇಜಸ್ ಇದ್ದೇ ಇರುತ್ತೆ. ಬಟ್ ಡಿಸ್ಅಡ್ವಾಂಟೇಜಸ್ ಗಿಂತ ಅಡ್ವಾಂಟೇಜಸ್ ಇಲ್ಲಿ ಜಾಸ್ತಿ ನಮಗೆ ಕಾಣ್ತಾ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಈ 7 ಪಾಯಿಂಟ್ಸ್ ಅನ್ನು ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಇದರಲ್ಲಿ 3-4 ಪಾಯಿಂಟ್ಸ್ ಅನ್ನ ನಿನ್ನೆ ವಿಡಿಯೋದಲ್ಲೇ ನಾನು ಮೆನ್ಷನ್ ಮಾಡಿದ್ದೆ. ಇನ್ನೊಂದಷ್ಟು ಅಡಿಷನಲ್ ಪಾಯಿಂಟ್ಸ್ ಅನ್ನ ಈಗ ಈ ಆರ್ಟಿಕಲ್ ಮೂಲಕ ಕವರ್ ಮಾಡಿದ್ದೀನಿ. ಇನ್ನು ಯಾವೆಲ್ಲ ಷೇರುಗಳಿಗೆ ಲಾಭವನ್ನು ತರಬಹುದು ಅನ್ನೋ ವಿಚಾರಕ್ಕೆ ನಾವು ಬರೋದಾದ್ರೆ, ಮನಿ ಕಂಟ್ರೋಲ್ನ ಒಂದು ಆರ್ಟಿಕಲ್ ಅಲ್ಲಿ ಕೆಲವೊಂದು ಸ್ಪೆಸಿಫಿಕ್ ಸ್ಟಾಕ್ ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಅವುಗಳ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ನಾನು ಯೂಶುವಲಿ ಶಾರ್ಟ್ ಟರ್ಮ್ ಟಾರ್ಗೆಟ್ ಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಿಮ್ಗೂ ಹೇಳೋದಷ್ಟೇ. ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕ್ ಹೋಗ್ಬೇಡಿ, ಲಾಂಗ್ ಟರ್ಮ್ ವಿಷನ್ ನೋಡಿ. ಜೊತೆಗೆ ಇವರು ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಶಾರ್ಟ್ ಟರ್ಮ್ ಅಂತಂದ್ರೆ ಯೂಶುವಲಿ ಬ್ರೋಕರೇಜಸ್ 1 ಇಯರ್ ಟಾರ್ಗೆಟ್ ಇಟ್ಕೊಂಡಿರ್ತಾರೆ. ಸೊ 1 ಇಯರ್ ಅಲ್ಲಿ ಇಷ್ಟಕ್ಕೆ ಹೋಗ್ಬೋದು ಅನ್ನುವಂಥದ್ದು. ಕೆಲವು ಸಲ 2 ತಿಂಗಳು, 3 ತಿಂಗಳು, 6 ತಿಂಗಳು ಇದನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಬಟ್ ಇನ್ ಕೇಸ್ ಅವರು ಡೇಟ್ ಅನ್ನ ಮೆನ್ಷನ್ ಮಾಡಿಲ್ಲ, ಜಸ್ಟ್ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಬೈ ಡಿಫಾಲ್ಟ್ 1 ಇಯರ್ ಅಂತಾನೆ ಆಗುತ್ತೆ. ನೋಡಬಹುದು, "Experts are bullish on these top 10 rate sensitive stocks after central bank cut CRR." So CRR cut ಮಾಡಿದ್ಮೇಲೆ ಈ ಟಾಪ್ 10 ಸ್ಟಾಕ್ಸ್ ಗಳ ಮೇಲೆ ಎಕ್ಸ್ಪರ್ಟ್ಸ್ ಬುಲಿಶ್ ಆಗಿದ್ದಾರೆ. ಅದನ್ನ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾನು ಅದನ್ನ ಕವರ್ ಮಾಡ್ತೀನಿ. ಜೊತೆಗೆ ಬೇರೆ ಕಂಪನಿಗಳ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಜಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡಿ ಅಷ್ಟೇ. ಇಲ್ಲಿ ನೋಡಬಹುದು, Ashish Kyal, CMD, founder and CEO of Wave Strategy Advisors, ಇವರ ಕಡೆಯಿಂದ ಬಂದಿರುವಂತವು. ಅಂದ್ರೆ ಇವರು ಬುಲಿಶ್ ಆಗಿರುವಂತ ಸ್ಟಾಕ್ಸ್. ಇಲ್ಲಿ ಎಸ್ಪೆಷಲಿ ಇವರು ಟೈಮ್ ಕೂಡ ಹಾಕಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡಬಹುದು, 10 rate sensitive stocks 3 to 4 weeks ಅಂತ ಹಾಕಿದ್ದಾರೆ. 3 ಟು 4 ವೀಕ್ಸ್ ಅಲ್ಲಿ ಆಗುತ್ತೋ ಇಲ್ವಾ ಗೊತ್ತಿಲ್ಲ, ಇವರ ಟಾರ್ಗೆಟ್ ರೀಚ್ ಆಗುತ್ತೋ ಇಲ್ವಾ. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡಿದ್ರೆ ಕೆಲವು ಷೇರುಗಳು ಖಂಡಿತ ಲಾಂಗ್ ಟರ್ಮ್ ವ್ಯೂ ನಲ್ಲಿ ಕೂಡ ಒಳ್ಳೆಯ ಷೇರುಗಳು. ಅವುಗಳನ್ನು ನಾವು ನೋಡಿದರೆ ಬಜಾಜ್ ಫೈನಾನ್ಸ್ ಅನ್ನು ಇವರು ಕೊಡ್ತಿದ್ದಾರೆ. ಬಹುಶಃ ಇದಕ್ಕೆ ಬೆನಿಫಿಟ್ ಆಗ್ಬೋದು ಈ CRR cut ಮಾಡಿದ್ದು ಅಂತ. ಅದಕ್ಕೆ ಟಾರ್ಗೆಟ್ ಅನ್ನ ಎಷ್ಟು ಕೊಡ್ತಿದ್ದಾರೆ ಅಂತ ನೋಡಿದ್ರೆ 7295, 7295 ಕೊಡ್ತಿದ್ದಾರೆ. ಕರೆಂಟ್ ಮಾರ್ಕೆಟ್ ಪ್ರೈಸ್ ಬಂದು 6800 ಇದೆ. ಸೊ ಬಜಾಜ್ ಫೈನಾನ್ಸ್ಗೆ ಇದರಿಂದ ಬೆನಿಫಿಟ್ ಇರುತ್ತೆ. ನೆಕ್ಸ್ಟ್ ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ಈ ಕಂಪನಿಯನ್ನ ಇವರು ಕವರ್ ಮಾಡ್ತಿದ್ದಾರೆ. ಇದ್ರ ಮೇಲೆ ಇವರು ಬುಲಿಶ್ ಆಗಿದ್ದಾರೆ. ನಂತರ ಟಾರ್ಗೆಟ್ ನೋಡಬಹುದು, ನಿಯರ್ಲಿ 68 ರೂಪಾಯಿ ಕೊಡ್ತಿದ್ದಾರೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರಗೆ. ಹಾಗೆ Sudeep Shah, head of technical and derivative research at SBI Securities, ಇವರು ICICI bank ಮೇಲೆ ಬುಲಿಶ್ ಆಗಿದ್ದಾರೆ. 1336 ಇದೆ ಕರೆಂಟ್ ಮಾರ್ಕೆಟ್ ಪ್ರೈಸ್. ಟಾರ್ಗೆಟ್ ಅನ್ನ ಇವರು 1410ರಿಂದ 1440 ಕೊಡ್ತಿದ್ದಾರೆ. ನಂತರ ಮ್ಯಾಕ್ರೋಟೆಕ್ ಡೆವಲಪರ್ಸ್ 1369 ರೂಪಾಯಿ ಇದೆ. ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇದರ ಟಾರ್ಗೆಟ್ ಅನ್ನ 1450ರಿಂದ 1480 ಕೊಡ್ತಿದ್ದಾರೆ. ಹಾಗೆ Anshul Jain, head of research at Lakshmi Shree Investments, ಇವರು HDFC bank ಮೇಲೆ ಬುಲಿಶ್ ಆಗಿದ್ದಾರೆ. 1865 ಇದೆ ಕರೆಂಟ್ ಮಾರ್ಕೆಟ್ ಪ್ರೈಸ್. 1950ರಿಂದ 2200 ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ನಂತರ Vignan Sawant, HOD Research and GEPTL Capital, State Bank of India ಮೇಲೆ ಇವರು ಬುಲಿಶ್ ಆಗಿದ್ದಾರೆ. 865 ಕರೆಂಟ್ ಮಾರ್ಕೆಟ್ ಪ್ರೈಸ್, 950 ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ನಂತರ Federal Bank current market price 214 ಇದೆ, ಟಾರ್ಗೆಟ್ 240 ಕೊಡ್ತಿದ್ದಾರೆ. ನಂತರ ಆಕ್ಸಿಸ್ ಬ್ಯಾಂಕ್ 1166 ಇದೆ, 1250 ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಹಾಗೆ ಒಬೆರಾಯ್ ರಿಯಾಲ್ಟಿ, ಇದು ಕೂಡ ರಿಯಾಲ್ಟಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದು, 2130 ಇದೆ, 2290 ಟಾರ್ಗೆಟ್ ಕೊಡ್ತಿದ್ದಾರೆ. ಹಾಗೆ ಎಸ್ಕಾರ್ಟ್ಸ್ ಕುಬೋಟಾ ಆಟೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತದ್ದು 3438 ಇದೆ, 3700 ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಇವೆಲ್ಲನೂ ಕೂಡ short term targets, but long term view ನಲ್ಲಿ ನೋಡೋದಾದ್ರೂ ಕೂಡ ಡೀಸೆಂಟ್ ಕಂಪನೀಸ್ ಅಂತಾನೆ ಹೇಳ್ಬೋದು. ಈಗಾಗಲೇ ನಾವು ಸಾಕಷ್ಟು ಸ್ಟಾಕ್ ಗಳ ಬಗ್ಗೆ ನೋಡಿದ್ದೇವೆ. ಎಸ್ಕಾರ್ಟ್ಸ್ ಕುಬೋಟಾ ಆಟೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದು, ಎಸ್ಪೆಷಲಿ ಟ್ರಾಕ್ಟರ್ ಸೆಗ್ಮೆಂಟ್ ಅಲ್ಲಿ. ಒಬೆರಾಯ್ ರಿಯಾಲ್ಟಿ ಅಂತೂ ರಿಯಾಲ್ಟಿ ಸೆಕ್ಟರ್, ಹಾಗೆ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಕೂಡ. ಇನ್ನೆಲ್ಲನೂ ಕೂಡ ಬ್ಯಾಂಕಿಂಗ್ ಸ್ಟಾಕ್ ಗಳಿದಾವೆ. Axis Bank, Federal Bank, SBI ಎಲ್ಲನೂ ಕೂಡ ಡೀಸೆಂಟ್ ಕಂಪನೀಸ್. ಇವನ್ HDFC bank ಕೂಡ ಇದೆ. ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡೋದಾದ್ರೂ ಕೂಡ ಖಂಡಿತ ಡೀಸೆಂಟ್ ಕಂಪನೀಸ್ ಅಥವಾ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅಂತವನ್ನ ನೀವು ಸ್ಟಡಿ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ವ್ಯೂ ಇಟ್ಕೊಂಡು ಹೋಗಕ್ ಹೋಗ್ಬೇಡಿ. ನಾನಂತೂ ಯೂಶುವಲಿ ಅವಾಯ್ಡ್ ಮಾಡ್ತೀನಿ ಅದನ್ನ. ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡೋದಾದ್ರೂ ಕೂಡ ಈ ಕಂಪನೀಸ್ ಪೊಟೆನ್ಶಿಯಲ್ ಇರುವಂತಹ ಕಂಪನೀಸ್, ಅದರಲ್ಲಿ ಏನ್ ಡೌಟ್ ಇಲ್ಲ. ಹಾಗಾದ್ರೆ ಬೇರೆ ಯಾವೆಲ್ಲ ಶೇರುಗಳು ಬರ್ತವೆ? ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಹಲವಾರು ಶೇರುಗಳಿದಾವೆ. ಇವುಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಖಂಡಿತ ಬೆನಿಫಿಟ್ ಆದೇ ಆಗುತ್ತೆ. ನೀವು ಮಾಡ್ಬೇಕಾಗಿರೋದು, ನಿಮ್ಮ ಹತ್ರ ಯಾವ್ದಾದ್ರು ಶೇರ್ ಈಗಾಗ್ಲೇ ಇದ್ರೆ, ಫಂಡಮೆಂಟಲಿ ಚೆನ್ನಾಗಿದ್ರೆ, ಗ್ರೋತ್ ಅವಕಾಶ ಇದ್ರೆ ಅಂತವನ್ನ ಆಡ್ ಮಾಡ್ಕೊಳ್ಬಹುದು ಬೇಕಂದ್ರೆ. ಇಲ್ಲ ಅಂದ್ರೆ ಆಸ್ ಯೂಶುವಲ್ ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡ್ಬೋದು. ಇನ್ ಕೇಸ್ ಹೊಸದಾಗಿ ನೀವೇನಾದ್ರೂ ಬೈ ಮಾಡ್ತೀರಿ ಅಂತಂದ್ರೆ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಬೈ ಮಾಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾರಿಗೂ ಗೊತ್ತಾಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ, ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಕಂಪನಿಗಳನ್ನ ಸ್ಟಡಿ ಮಾಡಿ. Banking stocks. Next auto stocks ಗಳನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಅಷ್ಟೇ, ಅಗೇನ್ ನ್ಯೂಸ್ ಬಂತು, ಖಂಡಿತ ಒಂದಷ್ಟು ಬೆನಿಫಿಟ್ ಇದ್ದೇ ಇರುತ್ತೆ. ನೆಕ್ಸ್ಟ್ ಕಮಿಂಗ್ ಕ್ವಾರ್ಟರ್ಲಿ ರಿಸಲ್ಟ್ಸ್ ಗಳು ಲಾಭವನ್ನು ತರುವಂತ ಚಾನ್ಸಸ್ ಇರುತ್ತೆ. ಹಾಗೆ ಲಾಂಗ್ ಟರ್ಮ್ ಅಲ್ಲೂ ಕೂಡ ಈ ನ್ಯೂಸ್ ಅನ್ನ ಹೊರತುಪಡಿಸಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಕೆಪಬಿಲಿಟಿ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಆಗ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ, ಜೊತೆಗೆ ಮಾಡಿದ ಇನ್ವೆಸ್ಟ್ಮೆಂಟ್ ಗೆ ಸೇಫ್ಟಿ ಕೂಡ ಇರುತ್ತೆ. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಪಡಬಹುದು. ಆಟೋ ಇಂಡಸ್ಟ್ರಿಯ ಹಲವಾರು ಶೇರ್ಗಳಿದಾವೆ, ಸ್ಟಡಿ ಮಾಡಬಹುದು. ನಿಮಗೆ ಆಟೋ ಇಂಡಸ್ಟ್ರಿಯಲ್ಲಿ ಡೈರೆಕ್ಟ್ ಆಟೋ ಮೇಕರ್ಸ್ ಹೋಗೋದಕ್ಕಿಂತ ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಬೆಟರ್ ಅಪರ್ಚುನಿಟಿಯನ್ನ ಕೊಡ್ತವೆ. ಅಂದ್ರೆ ಸ್ಪೇರ್ ಪಾರ್ಟ್ಸ್ ಉತ್ಪಾದನೆ ಮಾಡುವಂತವು. ಫಾರ್ ಎಕ್ಸಾಂಪಲ್ ಸಂವರ್ಧನ ಮದರ್ಸನ್ ಇರ್ಬೋದು, ಸೋನಾ BLW precision ಇರ್ಬೋದು, ಮಿಂಡಾ ಇಂಡಸ್ಟ್ರೀಸ್ ಇರ್ಬೋದು, 5M industries ಇರ್ಬೋದು, ಯುನೋ ಮಿಂಡಾ ಇರ್ಬೋದು. ಇವುಗಳು ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್, ಸ್ಪೇರ್ ಪಾರ್ಟ್ಸ್ ಅನ್ನ ಉತ್ಪಾದನೆ ಮಾಡ್ತವೆ. ಸಾಕಷ್ಟು ದೊಡ್ಡ ದೊಡ್ಡ ಕಂಪನೀಸ್ಗೆ ಸ್ಪೇರ್ಸ್ ಅನ್ನ ಕೊಡ್ತವೆ. ಅಂತಹ ಕಂಪನೀಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಅದು ಇನ್ನು ಬೆಟರ್ ಆಗುತ್ತೆ, ನಮ್ಮ ರಿಸ್ಕ್ ಅನ್ನ ಕಡಿಮೆ ಕೂಡ ಮಾಡುತ್ತೆ. ಬಟ್ ಎಲ್ಲೇ ಇನ್ವೆಸ್ಟ್ ಮಾಡಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ. ಈಗಾಗಲೇ ಸಾಕಷ್ಟು ಸ್ಟಾಕ್ ಗಳ ಬಗ್ಗೆ ನಾನು ಈ ಹಿಂದೆ ವಿಡಿಯೋ ಕವರ್ ಮಾಡಿದ್ದೀನಿ. ಸೋನಾ BLW ಆಗ್ಬೋದು, ಸಂವರ್ಧನ ಮದರ್ಸನ್ ಆಗ್ಬೋದು, ಯುನೋ ಮಿಂಡಾ ಆಗ್ಬೋದು, ಸ್ಕಾಫ್ಲರ್ ಇಂಡಿಯಾ ಆಗ್ಬೋದು, ಈ ಎಲ್ಲ ಸ್ಟಾಕ್ ಗಳ ಬಗ್ಗೆ ಕೂಡ ಕವರ್ ಮಾಡಿದ್ದೀವಿ. ಇವನ್ ಕ್ರಾಫ್ಟ್ಸ್ಮನ್ ಆಟೋಮೇಷನ್ ಬಗ್ಗೆ ಕೂಡ ಕವರ್ ಮಾಡಿದ್ದೀನಿ. ಒಂದು ಸಣ್ಣ ಕಂಪನಿ, ಸೊ ರಿಸ್ಕ್ ಜಾಸ್ತಿ ಇರುತ್ತೆ, ಅವನ್ನೆಲ್ಲ ಕೂಡ ಅರ್ಥ ಮಾಡ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇನ್ನು real estate. So real estate usually ನಾನು ಅವಾಯ್ಡ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಖಂಡಿತ ತುಂಬಾ ಚೆನ್ನಾಗಿ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಎಸ್ಪೆಷಲಿ 2021 ಆನ್ವರ್ಡ್ಸ್ ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Because ಒಳ್ಳೆ ಗ್ರೋತ್ ಕಂಡು ಬರ್ತದೆ. ರಿಯಲ್ ಎಸ್ಟೇಟ್ ಯಾಕೆ ಅವಾಯ್ಡ್ ಮಾಡ್ತಿದ್ದೀನಿ ನಾನು ಅಂತ ಅಂದ್ರೆ, ಸೈಕ್ಲಿಕಲ್ ಸೆಕ್ಟರ್. ಕೆಲವೊಂದು ವರ್ಷಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ, ಕೆಲವೊಂದು ವರ್ಷಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಬಟ್ ಫಾರ್ ಟೈಮ್ ಬೀಯಿಂಗ್ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ 2-3 ಇಯರ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬಹುದು ಅನ್ನುವಂತ ಪೊಟೆನ್ಶಿಯಲ್ ಇದೆ. ಆ ನಿಟ್ಟಿನಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಳೋದು ಟಾಪ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡೋ ಮೂಲಕ. ನಾವು ಬಾಟಮ್ ಕಂಪನೀಸ್ ಹೋಗದೆ ಟಾಪ್ 3-4 ಕಂಪನೀಸ್ ಅನ್ನ ಸ್ಟಡಿ ಮಾಡಿ ಅಲ್ಲಿ ನಮಗೆ ಬೆಸ್ಟ್ ಅನ್ಸುವಂತ ಒಂದು ಎರಡು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಮ ರಿಸ್ಕ್ ಕೂಡ ಕಡಿಮೆ ಆಗುತ್ತೆ, ಜೊತೆಗೆ ಒಳ್ಳೆ ರಿವಾರ್ಡ್ ಕೂಡ ಸಿಗುತ್ತೆ. ಸೊ ಆ ನಿಟ್ಟಿನಲ್ಲಿ ಬೇಕಿದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಸ್ಟಡಿ ಮಾಡಬಹುದು. ಸಾಕಷ್ಟು ಕಂಪನಿಗಳಿದಾವೆ, ಸಣ್ಣ ಸಣ್ಣ ಕಂಪನಿಗಳು, ರಿಸ್ಕ್ ಜಾಸ್ತಿ. ಯಾಕೆಂತಂದ್ರೆ ಇವುಗಳಿಗೆ ಹೆವಿ ಕ್ಯಾಪಿಟಲ್ ಬೇಕಾಗುವಂತ ಸೆಕ್ಟರ್ ಇದು. ಹಾಗಾಗಿ ಸಾಕಷ್ಟು ಕಂಪನೀಸ್ ಯೂಶುವಲಿ ಡೆಟ್ ಮೇಲೆ ಡಿಪೆಂಡ್ ಆಗಿರ್ತವೆ. ಹಾಗಾಗಿ ಕೆಲವೊಂದ್ಸಲ ಮಾರ್ಜಿನ್ಸ್ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಆ ಎಲ್ಲ ಪಾಯಿಂಟ್ಸ್ ಅನ್ನು ಕೂಡ ನೋಡಿನೇ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇನ್ ಕೇಸ್ ನೀವು ರಿಯಲ್ ಎಸ್ಟೇಟ್ ಅಲ್ಲಿ ಸ್ಟಡಿ ಮಾಡ್ತೀರಿ ಅಂತಂದ್ರೆ ಟಾಪ್ ಕಂಪನೀಸ್ ಹೋಗೋದು ಬೆಟರ್, ಬಾಟಮ್ ಕಂಪನೀಸ್ ಅನ್ನ ಇಗ್ನೋರ್ ಮಾಡೋದು ಬೆಟರ್. ಒಳ್ಳೆ ರಿಟರ್ನ್ ಸಿಗಬಹುದು, ಬಟ್ ರಿಸ್ಕ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಸೈಕ್ಲಿಕಲ್ ಇಂಡಸ್ಟ್ರಿ ಆಗಿರೋದ್ರಿಂದ ಏನಾದ್ರೂ ಇಂಡಸ್ಟ್ರಿಯಲ್ಲಿ ಸ್ಲೋ ಡೌನ್ ಕಂಡು ಬಂತು ಅಂದ್ರೆ ಬಿಗ್ ಇಂಪ್ಯಾಕ್ಟ್ ಸಣ್ಣ ಕಂಪನಿಗಳ ಮೇಲೆ ಆಗುತ್ತೆ. ಹಾಗಾಗಿ ಟಾಪ್ ಕಂಪನೀಸ್ ಅನ್ನ ಚೂಸ್ ಮಾಡೋದು ಬೆಟರ್. ನಂತರ ಕನ್ಸ್ಯೂಮರ್ ಡಿಸ್ಕ್ರಿಷನರಿ. ಸಾಕಷ್ಟು ಕಂಪನೀಸ್ ಇದಾವೆ. ಇದ್ರ ಬಗ್ಗೆ ಅಂತೂ ಸಾಕಷ್ಟು ಸಲ ನಾವು ಈಗಾಗಲೇ ನೋಡಿದೀವಿ ಕೂಡ. ತುಂಬಾ ಕಂಪನೀಸ್ ಬರುತ್ತೆ ಕನ್ಸ್ಯೂಮರ್ ಡಿಸ್ಕ್ರಿಷನರೀಸ್ ಅಲ್ಲಿ. ಇವುಗಳಿಗೂ ಕೂಡ ಒಂದಷ್ಟು ಬೆನಿಫಿಟ್ ಆಗಬಹುದು ಈ ಡಿಸಿಷನ್. ಯಾಕೆಂತಂದ್ರೆ ಇಂಡಸ್ಟ್ರೀಸ್ಗೆ ಕಾಂಪಿಟೇಟಿವ್ ಇಂಟ್ರೆಸ್ಟ್ ರೇಟ್ ಅಲ್ಲಿ ಲಿಕ್ವಿಡಿಟಿ ಪ್ರೊವೈಡ್ ಆಗ್ಬೋದು, ಅದು ಇವುಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಜೊತೆಗೆ ಜನರ ಕೈಗೆ ಹಣದ ಹರಿವು ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಒಳ್ಳೆ ಸೇಲ್ಸ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲೂ ಕೂಡ ನೀವು ಸ್ಟಡಿ ಮಾಡಬಹುದು. ಸಾಕಷ್ಟು ಕಂಪನೀಸ್ ಇದಾವೆ, ನೋಡಬಹುದು. ಲಿಸ್ಟ್ ಹೋಗ್ತಾನೆ ಇದೆ, ದೊಡ್ಡ ಲಿಸ್ಟ್ ಇದೆ. ನೀವು ಬೆಸ್ಟ್ ಅನ್ಸುವಂತ ಷೇರುಗಳನ್ನ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.